ಮಾಗಡಿ ಕೆಂಪೇಗೌಡ್ರ ಐನೂರ ಹದಿನಾರನೇ ಜಯಂತಿ ಉತ್ಸವ ಇದನ್ನ ಸರ್ಕಾರ ಮಾಗಡಿ ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಬಿ ಬಿ ಎಂ ಪಿ ಈ ಮೂರು ಸೇರಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ ಇದು ನಮ್ಮ ಸರ್ಕಾರ ಎರಡು ಸಾವಿರದ ಹದಿಮೂರಿಂದ ಹದಿನೆಂಟರವರೆಗೆ ಇದ್ದಾಗ ನಿರ್ಮಾನಂದ ನಿರ್ಮಲಾನಂದ ಸ್ವಾಮೀಜಿಯವರು ಅವ್ರ ಜೊತೆ ಚರ್ಚೆ ಮಾಡಿ ಅವರು ಯಾವ ತಾರೀಕು ಜನ್ಮದಿನೋತ್ಸವ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಸ್ವಾಮೀಜಿ ಸ್ವಾಮೀಜಿಯವ್ರಿಗೂ ಹೇಳಿ ಇದನ್ನು ಮಾಡಿದ್ದು ಅವತ್ತಿನಿಂದ ನಿರಂತರವಾಗಿ ಸರ್ಕಾರ Campego de genți e de oba dacșa arelete gaura. Pentre dură duștie identă obiectiv. Dure duștie identă obiectiv. Aur caldene. Igați că nava urna Bengaluru. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕಲ್ಪಟ್ಟಿದ್ರೆ ಅದಕ್ಕೆ ಅಡಿಪಾಯ ಹಾಕಿದವರು ಕೆಂಪೇಗೌಡ ಸೊ ಅದಕ್ಕೆ ಅವ್ರನ್ನ ನಾವು ನೆನ್ಕೊಳ್ತಕ್ಕಂಥ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ ಒಳ್ಳೆ ಆಡಳಿತ ಕೊಟ್ಟಿದ್ದರು ದೂರದೃಷ್ಟಿ ಇದ್ದಂಥ ವ್ಯಕ್ತಿತ್ವ ಇದ್ದಂಥದ್ದು ಬೆಂಗಳೂರಿನಲ್ಲಿ ನಾಲ್ಕು ಭಾಗದಲ್ಲಿ ಏನದು ಗೋಪುರಗಳನ್ನು ಕಟ್ಟಿಸಿದ್ರು ಅವತ್ತೇ ಬೆಂಗಳೂರಿನ ಬಗ್ಗೆ ಹೇಗಿರಬೇಕು ಅಂತಕ್ಕಂಥದ್ರ ಬಗ್ಗೆ ಬೆಂಗಳೂರಿನಲ್ಲಿ ಆಡಳಿತ ಹೇಗಿರಬೇಕು ಅನ್ನೋದ್ರ ಬಗ್ಗೆ ಇವತ್ತೆಲ್ಲ ದೊಡ್ಡಪೇಟೆ ಚಿಕ್ಕಪೇಟೆ ನಗರ ನಗರಪುರ ಪೇಟೆ ಬಳೆಪೇಟೆ ಇವೆಲ್ಲ ಆಗಿದ್ದಾವಲ್ಲ ಅವ್ರ ಕಾಲದಲ್ಲಿ ಆಗಿದ್ದವು ಯಾಕಂತಂದರೆ ಆಯಾಯ ವೃತ್ತಿ ಮಾಡ್ತಕ್ಕಂಥ ಜನರಿಗೆ ಅವರಿಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಪ್ರಯತ್ನವನ್ನು ಕೆಂಪೇಗೌಡರು ಅವರ ಆಡಳಿತದಲ್ಲಿ ಮಾಡಿದ್ದರು ಸೊ ಅವರು ಆಡಳಿತ ನಮಗೆಲ್ಲರಿಗೂ ಕೂಡ ಮಾದರಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತೀವಿ ಈಗ ಅದಕ್ಕೆ ನಾವು ಬೆಂಗಳೂರನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಅವ್ರ ಕನಸೇನಿತ್ತು ಅದನ್ನು ನನಸು ಮಾಡ್ತಕ್ಕಂಥ ಪ್ರಯತ್ನವನ್ನು ನಮ್ಮ ಸರ್ಕಾರ ಮಾಡ್ತಾ ಇದೆ ಅಲ್ಲಿ ನಾನು ಹೆಚ್ಚು ಹೇಳಕ್ಕೆ ಹೋಗೋದಿಲ್ಲ ಇವತ್ತು ಜಯಂತ್ಯೋತ್ಸವವನ್ನು ಇದರಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ಸೋಮನಹಳ್ಳಿ ಸೋಮ್ ಸೋಮನಹಳ್ಳಿ ಜಗಜೀವನ ಜಗಜೀವನ ರಾಮ್ ಭವನ ಅಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ ಮತ್ತು ಹೂನಾರನ ಇಲ್ಲಿ ಏರ್ಪೋರ್ಟ್ನಲ್ಲಿ ಕೂಡ

ರಾಜಣ್ಣ ಇಂಟರ್ನಲ್ ಹೇಳಿದಾನೆ ಬೆಳವಣಿಗೆ ಆಗ್ಬಹುದು ಅಂತರ್ ಆರ್ ಡೆವಲಪ್ಮೆಂಟ್ಸ್ ಅಂತ ಹೇಳಿದ್ದಾರೆ ಹಿಂಗೆ ಆಗುತ್ತೆ ಅಂತ ಹೇಳಿಲ್ಲ ಅಲ್ಲ ಹಿಂಗೇ ಆಗತ್ತೆ ಅಂತ ಹೇಳಿದಾರ ನೀವು ನೀವು ಊಹೆ ಮಾಡ್ಕೊಂಡು ಹಿಂಗ ಹಿಂಗೆ ಬರೆದ್ರೆ ಏನು ಮಾಡೋಕ್ಕಿಟೇ ಇಟ್ ಇಸ್ ಬೆಟರ್ ಟು ಇಗ್ನೋರ್ ಇಟ್ ಇಗ್ನೋರ್ ಇಟ್ ನಾನು ಐ ಆಮ್ ನಾಟ್ ಎ ಜರ್ನಲಿಸ್ಟ್ನೋರ್